ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ನ್ಯೂ ಇಯರ್ದು ವಿಡಿಯೋ ಆಗಿರುತ್ತೆ. ನಾನು ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಾಡಕ್ಕೆ ಆಗಿರ್ಲಿಲ್ಲ, ಟೈಮ್ ಕೂಡ ಸಾಕಾಗಿರ್ಲಿಲ್ಲ. ಮತ್ತೆ ಏನೋ ಒಂಥರ ಎಡಿಟ್ ಮಾಡಕ್ ಮೂಡೇ ಇರ್ಲಿಲ್ಲ. ಹೇಳ್ಬೇಕು ಅಂತಂದ್ರೆ ಒಂದ್ ನಾಲ್ಕೈದು ವಿಡಿಯೋಸ್ ಇದೆ ಹಾಗೇನೆ, ಆದ್ರೆ ಎಡಿಟ್ ಮಾಡಕ್ಕೆ ಆಗಿರ್ಲಿಲ್ಲ. ಏನೋ ಒಂಥರ ಮನ್ಸಿಗೆ ಒಂದ್ ಸ್ವಲ್ಪ ಕಿರಿಕಿರಿ ಆ ತರ ಆಗ್ತಾ ಇತ್ತು. ಅದಕ್ಕೋಸ್ಕರ ಇವತ್ತು ಟೈಮ್ ಮಾಡ್ಕೊಂಡು, ನಿನ್ನೆನೆ ಅನ್ಕೊಂತಿದ್ದೆ ವಿಡಿಯೋ ಎಡಿಟ್ ಮಾಡ್ಬೇಕಂತ. ನಿನ್ನೆ ಎಲ್ಲ ವಿಡಿಯೋಸ್ ಎಲ್ಲ ಎಡಿಟ್ ಮಾಡಿ ಇಟ್ಕೊಂಡು ಇವತ್ತು ವಾಯ್ಸ್ ಓವರ್ ಕೊಡ್ಲೇಬೇಕು, ಇವತ್ತು ವಿಡಿಯೋಸ್ ಹಾಕ್ಲೇಬೇಕು ಅಂತ ಹಾಕ್ತಾ ಇದ್ದೀನಿ. ನನ್ ಚಿಕ್ಕ ಮಗ ಮತ್ತೆ ಚಿಕ್ಕ ಮಗಳು ಅಮ್ಮನ ಮನೇಲಿದ್ರು ನ್ಯೂ ಇಯರ್ ಟೈಮಲ್ಲಿ. ಅದ ಅವ್ರಿಗೆ ಫೋರ್ತ್ ವರ್ಗುನು ರಜಾ ಇದ್ದಿದ್ರಿಂದ ಕರ್ಕೊಂಡ್ ಬಂದಿರ್ಲಿಲ್ಲ. ಇವಳೊಬ್ಳೇ ಇದ್ಲು. ನಮ್ಮ ಮನೆಯವರು ಕೇಕ್ ಎಲ್ಲ ಕೊಡಿಸ್ಬಿಟ್ಟು ಡ್ಯೂಟಿಗೆ ಹೋಗ್ಬಿಟ್ಟಿದ್ರು. ಯಾಕಂದ್ರೆ ಅವಳು ವೆಯ್ಟ್ ಮಾಡ್ತಾ ಇದ್ದಾಳೆ, ಇನ್ನ 12 ಓ ಕ್ಲಾಕ್ ಆಗಿಲ್ಲ ಅಲ್ಲ ಅಂತ. ಎಲ್ರು ಎಷ್ಟು ಫೆಸ್ಟಿವಲ್ಸ್ ಎಲ್ಲ ಆಗಿರ್ಬೋದು, ಈ ತರ ನ್ಯೂ ಇಯರ್ಸ್ ಎಲ್ಲ ಆಗಿರ್ಬೋದು ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಆದ್ರೆ ಪೊಲೀಸ್ ಫ್ಯಾಮಿಲೀಸ್ಗಳಿಗೆ ನಾವು ಮಾತ್ರ ಸೆಲೆಬ್ರೇಟ್ ಮಾಡ್ಕೊಬೇಕಾಗತ್ತೆ. ಯಾಕಂದ್ರೆ ಆ ತರ ಟೈಮಲ್ಲಿ ಅವರು ಯಾವಾಗ್ಲೂನು ಡ್ಯೂಟಿಲೇ ಇರ್ತಾರೆ. ಅದೊಂದು ಬೇಜಾರಿರುತ್ತೆ ನಮ್ಗೆ ಯಾವಾಗ್ಲೂನು. ಯಾವ್ದೇ ಫೆಸ್ಟಿವಲ್ಸ್ ಆಗ್ಲಿ, ಇಲ್ಲ ಮನೆಗಳಲ್ಲೂ ಕೂಡ ಯಾವ್ದಾದ್ರು ಮದ್ವೆಗಳಾಗಿರ್ಬೋದು, ಯಾವ್ದೇ ಫಂಕ್ಷನ್ಸ್ ಇದ್ರೂನು ಯಾರು ಬರ್ತಾರೆ ಅಂತ ಅಂದ್ರೆ ಎಮರ್ಜೆನ್ಸಿ ಇರುತ್ತೆ ಅಂದ್ರೂ ರಜಾ ಸಿಗಲ್ಲ. ಆ ತರನೇ ಆಗ್ಬಿಡುತ್ತೆ ಒಂದೊಂದ್ಸರಿ. ಇವಾಗ ದಸರಾ ಟೈಮಲ್ಲೂ ಆಗಿರ್ಬೋದು, ಎಲ್ರು ಡ್ಯೂಟಿ ಮಾಡ್ತಾ ಇರ್ತಾರೆ, ನಾವ್ ನಾವೇ ಓಡಾಡ್ಬೇಕಾಗುತ್ತೆ. ಅವ್ರು ನಮ್ ಜೊತೆ ಬರಕ್ಕಾಗಲ್ಲ, ತೋರ್ಸಕ್ಕಾಗಲ್ಲ, ಆ ತರ ಆಗ್ಬಿಡುತ್ತೆ. ಹಬ್ಬಗಳಲ್ಲೂ ಅಷ್ಟೇ ರಜೆ ತಗೊಳಕ್ಕಾಗಲ್ಲ, ಎಲ್ಲವಾಗ್ಲೂ ಹಾಗೆ ಆಗ್ಬಿಡುತ್ತೆ. ಇವತ್ತು ಹಾಗೆ ಆಯ್ತು. ಅವ್ರು ಇರ್ಲಿಲ್ಲ ನಮ್ಮ ಮನೆಯವರು 12 ಓ ಕ್ಲಾಕಿಗೆ. ನಾವ್ ಒಂದೊಂದ್ಸರಿ ಅನ್ಕೊಂತಾ ಇರ್ತೀವಿ, ಅರಮನೆ ಹತ್ರ ಹೋಗೋಣ, ಲೈಟಿಂಗ್ಸ್ ಎಲ್ಲ ನೋಡ್ಬೋದು, ಮತ್ತೆ ಪಟಾಕಿ ಎಲ್ಲ ಇರುತ್ತಲ್ವಾ ಅದು ಕೂಡ ನೋಡ್ಬೋದು, ಫ್ಲವರ್ ಪಾಟ್ಸ್ ಎಲ್ಲ, ಫ್ಲವರ್ ಶಾರ್ಟ್ಸ್ ಎಲ್ಲ ಅಂತ ಅನ್ಕೊಂತಾ ಇರ್ತೀವಿ. ಆದ್ರೆ ಅಲ್ಲೂ ಕೂಡ ಹೋಗಕ್ಕಾಗಲ್ಲ, ಯಾಕಂದ್ರೆ ನಾವ್ ನಾವೇ ಹೋಗಕ್ಕೆ ಇಷ್ಟ ಆಗಲ್ಲ. ಅಷ್ಟು 12 ಓ ಕ್ಲಾಕ್ ಅಲ್ಲಿ ಮತ್ತೆ ಆ ಕಡೆಯಿಂದ ವಾಪಸ್ ಬರೋದು ಏನಕ್ಕೆ ಅಂದ್ಬಿಟ್ಟು ನಾವೇನು ಹೋಗ್ಲಿಲ್ಲ. ಮನೇಲೇನೆ ಕೇಕ್ ಎಲ್ಲ ಕೊಡಿಸ್ಬಿಟ್ಟು ಹೋಗಿದ್ರು, ಮತ್ತೆ ಹೊರಗಡೆಯಿಂದನೇ ಊಟ ಎಲ್ಲ ಕೊಡಿಸ್ಬಿಟ್ಟು ಹೋಗಿದ್ರು. ನಾವಿಬ್ರೇ ಮನೇಲೇ ಇದ್ವಿ, ಹಾಗೇನೆ ಸೆಲೆಬ್ರೇಟ್ ಮಾಡೋಣ, ಮಕ್ಳಿದ್ದಾರಲ್ವಾ ಅವರಿಗೋಸ್ಕರ ನಾವು ಒಂದ್ ಸ್ವಲ್ಪ ಕೇಕ್ ಎಲ್ಲ ಕಟ್ ಮಾಡೋಣ ಅಂತ ಮೊದ್ಲೇನೆ ಡಾಲ್ಫಿನ್ಸಿಗೆಲ್ಲ ಹೋಗಿ ಕೇಕ್ ಎಲ್ಲ ತಗೊಂಡ್ ಬಂದು ಇಟ್ಕೊಂಡಿದ್ವಿ. ಡ್ಯೂಟಿ ಎಲ್ಲ ಮುಗಿಸ್ಕೊಂಡ್ ಬರೋದೇ ಅವತ್ತು ಒಂದು 2, 2:30ನೇ ಆಯ್ತು ನೈಟ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಕೂಡ ಅವರಿಗೆ ಮಾರ್ನಿಂಗ್ ಬೆಟ್ಟಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ಚಾಮುಂಡಿ ಬೆಟ್ಟಕ್ಕೆ. ಆದ್ರೆ ಮಾರ್ನಿಂಗ್ ನಮ್ಮ ಮನೆಯವ್ರು ಮತ್ತೆ ಹೋಗ್ಬೇಕು, ಒಂದ್ 12, 1 ಅಷ್ಟ್ರಲ್ಲೆಲ್ಲ ಬಂದ್ಬಿಡ್ತೀನಿ, ಅದಾದ್ಮೇಲೆ ಹೋಗೋಣ ಅಂತ ಅಂದ್ರು. ನೈಟ್ ಕೂಡ ನಿದ್ದೆ ಆಗಿರ್ಲಿಲ್ವಲ್ಲ ಅವರಿಗೆ, ಅದಕ್ಕೋಸ್ಕರ ಸಂಜೆ ಕರ್ಕೊಂಡು ಹೋಗ್ತೀನಿ ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ಅಂತ ನೈಟ್ ಅಂದ್ರು. ಅದಾದ್ಮೇಲೆ ನಮ್ಮ ಮನೆಯವ್ರು ಒಂದ್ ಸರ್ಪ್ರೈಸ್ ಕೊಟ್ರು ನಮಗೆ, ಅದನ್ನು ಕೂಡ ನಾನು ನಿಮ್ ಜೊತೆ ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ. ಅವ್ರು ಯಾವಾಗ್ಲೂ ಜಾಸ್ತಿ ಸರ್ಪ್ರೈಸ್ ಎಲ್ಲ ಕೊಡಕ್ ಹೋಗಲ್ಲ, ಏನ್ ತಗೊಂಬರ್ಬೇಕು ಅಂತ ಅಂದ್ರು ಜೊತೆಯಲ್ಲೇ ಕರ್ಕೊಂಡೋಗಿ ಜೊತೆಯಲ್ಲೇ ತಗೊಂಡ್ಬರ್ತಾರೆ. ನಾವು ಕೇಕ್ ಎಲ್ಲ ಕಟ್ ಮಾಡಿ ತಿಂದ್ವಿ. ಅವರಿಬ್ರು ಮಕ್ಳು ನೆನ್ಪಾಗ್ತಿದ್ರು ನನ್ಗೆ. ಅಲ್ಲೂ ಕೂಡ ನನ್ನ ತಮ್ಮ ಕೇಕ್ ಎಲ್ಲ ತಗೊಂಬಂದ್ ಇಟ್ಬಿಟ್ಟು ಹೋಗಿದ್ದ. ಅಲ್ಲೂ ಕೂಡ ಕೇಕ್ ಎಲ್ಲ ಕಟ್ ಮಾಡಿ ಅವರು ಕೂಡ ಸೆಲೆಬ್ರೇಟ್ ಮಾಡಿದ್ದಾರೆ.
ಆದ್ರೆ ಅನ್ಸುತ್ತೆ ಈ ಟೈಮಲ್ಲೆಲ್ಲ, ಅಯ್ಯೋ ಅವ್ರಿಬ್ರು ಅಲ್ಲಿದಾರಲ್ವಾ, ಇರ್ಬೇಕಿತ್ತು ಅಂತ. ಎಷ್ಟೇ ಕಷ್ಟ ಆಗ್ಲಿ ನನಗಂತೂ ಅನ್ಸುತ್ತೆ, ಯಾವಾಗಾದ್ರೂ ಸ್ಟ್ರೇನ್ ಆದಾಗ ಒಂದ್ ಸ್ವಲ್ಪ ರಜಕಾರು ಅಮ್ಮನ ಮನೆಗ್ ಬಿಟ್ಬಿಟ್ ಬರೋಣಪ್ಪ, ಒಂದ್ ಸ್ವಲ್ಪ ರೆಸ್ಟ್ ಆದ್ರು ತಗೊಬೋದು ಅಂತ ಅನ್ಕೊಂತೀನಿ. ಆದ್ರೆ ಅವ್ರನ್ನ ಕಳ್ಸಿದ್ ಮಾರನೇ ಬೆಳಿಗ್ಗೆಯಿಂದಾನೇ ನನಗ್ ನಿದ್ದೆನೆ ಬರ್ತಿರಲ್ಲ. ಎಷ್ಟೇ ಕಷ್ಟ ಆದ್ರೂನು ನಮ್ ಜೊತೆನೇ ಇರ್ಬೇಕು ಅಂತ ಅನ್ಸುತ್ತೆ. ಅದಾದ್ಮೇಲೆ ಮಾರನೇ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ವಿ, ಒಂದ್ 8 o'clock ಆಗಿತ್ತು. ಪಾಪು ಅವಳೊಬ್ಳೇ ಇದ್ದಿದ್ರಿಂದ ನಾನು ಫಸ್ಟ್ ಏನ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಕ್ ಹೋಗಿರ್ಲಿಲ್ಲ. ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಎಲ್ಲ ಮುಗಿಸಿ ಅದಾದ್ಮೇಲೆ ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡಿದ್ದೆ. ಪಲಾವ್ ಕೂಡ ಮಾಡಿ ತಿಂಡಿ ಎಲ್ಲ ಮಾಡ್ಕೊಂಡು ಕೂತಿದ್ವಿ ರೆಸ್ಟ್ ಮಾಡ್ತಾ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದ್ರು. ನನಗೊಂದ್ ದೊಡ್ಡ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಇದೇ ಫಸ್ಟ್ ಅವರು ಈ ತರ ಬೊಕ್ಕೆ ತಗೊಂಬಂದ್ಬಿಟ್ಟು ನನಗೆ ಕೊಡ್ತಾ ಇರೋದು. ನಾನು ಆಲ್ರೆಡಿ ಕಿಟಕಿಲಿ ನೋಡಿದ್ದೆ ಅವ್ರು ಬೊಕ್ಕೆ ಇಟ್ಕೊಂಡ್ ಬರ್ತಿರೋದು, ಅದಕ್ಕೋಸ್ಕರ ನಾನು ರೆಕಾರ್ಡ್ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಾನು ಕೇಳ್ತಾ ಇದ್ದೀನಿ, ನಿಜವಾಗ್ಲೂ ನನ್ಗೆ ತಂದಿರೋದ, ನನ್ಗೆ ಅಂತಾನೆ ತಂದಿರೋದ ಇದು? ಅಲ್ಲ ಬಿಡಿ, ಅಲ್ಲಿ ಕೊಡ್ತಾ ಇದ್ರಿ ಅಲ್ವಾ ಎಲ್ರಿಗೂನು, ಹಾಗೇನೆ ನಮ್ಗೆ ಉಳ್ದಿರ್ಬೇಕು ಅದಕ್ಕೆ ತಗೊಂಬಂದಿದ್ದೀರಾ ಅಂತಂದ್ರೆ, ಇಲ್ಲ ಇದು ನಿನಗೆ ಅಂತಾನೆ ಮಾಡಿಸ್ಕೊಂಡ್ ತಗೊಂಬಂದಿರೋದು ಅಂತ ಹೇಳಿದ್ರು. ಬೊಕ್ಕೆ ಅಂತೂ ತುಂಬಾನೇ ಚೆನ್ನಾಗಿತ್ತು. ತುಂಬಾ ಖುಷಿ ಆಯ್ತು ನನ್ಗೆ. ಯಾಕಂದ್ರೆ ಫಸ್ಟ್ ಟೈಮ್, ಇಷ್ಟು ವರ್ಷ ಆಯ್ತು ಮದ್ವೆ ಆಗಿ, ಇಷ್ಟು ವರ್ಷದಲ್ಲಿ ನನ್ಗೆ ಫಸ್ಟ್ ಟೈಮ್ ನಮ್ಮ ಮನೆಯವ್ರ ಬೊಕ್ಕೆ ಅಂತ ಕೊಡ್ತಾ ಇರೋದು. ಅದಾದ್ಮೇಲೆ ನಾವು ಕೂಡ ರೆಡಿ ಆಗ್ಬಿಟ್ಟು ಹೊರಗಡೆ ಹೋದ್ವಿ, ಮಕ್ಳಿಗೆ ಬಟ್ಟೆ ತಂದು ನೋಡೋಣ ಅಂತ. ಯಾಕಂದ್ರೆ ಇವಾಗ ನ್ಯೂ ಇಯರ್ ಟೈಮಲ್ಲಿ ಚೆನ್ನಾಗಿರೋದ್ ಬಂದಿರುತ್ತೆ, ಒಂದ್ ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ನೋಡೋಣ ಅಂತ ನಾವು ಬಂದಿದ್ದು ಅರಸು ರೋಡ್ಗೆ. ಒಂದು ಮೆಬಿನ್ ಅಂತ ಒಂದು ಬ್ರ್ಯಾಂಡ್ದು ಕ್ಲಾತ್ ಬಂದಿದೆ ಒಂದು ಶೋರೂಮು, ಅಲ್ಲಿಗೆ ಬಂದ್ವಿ ನಾವು. ನನಗೊಂದ್ ಸ್ವಲ್ಪ ಇಷ್ಟ ಆಯ್ತು, ಕಾಟನ್ ಅಲ್ಲಿ ಆಗಿರ್ಬೋದು, ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸ್. ತಗೊಳ್ಳೋಣ ಅಂದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಬೇಡ, ನನ್ನ ಮಗಳಿಗೆ 10th birthday ಬೇರೆ ಇತ್ತು, ಅದಕ್ಕೋಸ್ಕರ ಒಟ್ಟಿಗೆ ಸೇರ್ಸ್ಬಿಟ್ಟು ತಗೊಳ್ಳೋಣ, ಮೂರ್ ಜನನು ಇದ್ರೆ ಕರ್ಕೊಂಬರಕ್ಕಾಗಲ್ಲ ಅಲ್ವಾ, ಇವಾಗ ಇವಳೊಬ್ಳೇ ಇದ್ದಾಳೆ, ಇವಾಗ್ಲೇ ನೋಡ್ಕೊಂಡ್ ಬರೋಣ ಅಂತ ಬಂದ್ವಿ. ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು, ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಇತ್ತು ಅಲ್ಲಿ. ನೋಡಿದ್ವಿ. ಆದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ, ಯಾಕಂದ್ರೆ ಆ ತರ ಸ್ಲೀವ್ಸ್ ಇರೋದು, ಚೋಟು ಚಿಕ್ಕ ಸಣ್ಣ ಇದ್ದಾಳಲ್ಲ, ಅಮ್ಮಗ್ ಚೆನ್ನಾಗ್ ಆಗ್ಬಿಡುತ್ತೆ, ನಮ್ಗೆ ಇಬ್ರಿಗೂ ಒಂದೇ ತರ ತಗೊಬೇಕು ಅಂತ ಇತ್ತು. ಆದ್ರೆ ಚೋಟುಗ್ ಚೆನ್ನಾಗ್ ಕಾಣಲ್ಲ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ನೋಡೋಣ, ತುಂಬಾ ಕಲೆಕ್ಷನ್ಸ್ ನಾನ್ ಕೂಡ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ್ಯಾವ ಕಲೆಕ್ಷನ್ಸ್ ಇದೆ. ನ್ಯೂ ಶಾಪ್ ಆಗಿರೋದ್ರಿಂದ ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡಿ.
ನಮ್ಮ ಮನೆಯವ್ರು ಆದ್ರೂ ನನಗೆ ತಗೊಳಕ್ಕೆ ಬಿಡ್ಲಿಲ್ಲ. ನನಗೆ ಒಂದ್ 2-3 ಸಖತ್ ಇಷ್ಟ ಆಗಿತ್ತು. ನೋಡೋಣಮ್ಮ, ಇನ್ನ 10ಕ್ಕೆ ಅವಳ ಬರ್ಡೇ ಇರೋದು, ಇನ್ನ ಬರ್ಬೋದು ಅಷ್ಟ್ರಲ್ಲಿ ಕಲೆಕ್ಷನ್ಸು, ಅಷ್ಟೊತ್ತಿಗೆ ಸಂಕ್ರಾಂತಿನೂ ಬರುತ್ತಲ್ವಾ, ಎರಡಕ್ಕೂ ತಗೊಂಡ್ರೆ ಆಯ್ತು ಅಂತ ಅಂದ್ರು. ಅಷ್ಟೊತ್ತಿಗೆ ನಾವು ಎಲ್ಲ ನೋಡ್ಕೊಂಡ್ ಬಂದ್ವಿ. ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಪ್ರೈಸ್ ಒಂದ್ ಸ್ವಲ್ಪ ಹೆವಿ ಅನ್ಸುತ್ತೆ. ಹೋಗಿ ನೋಡಿ, ಬೇಕಾದ್ರೆ ನೀವು ಕೂಡ ಶಾಪಿಂಗ್ ಮಾಡ್ಬೋದು. ಇವಾಗ ಫೆಸ್ಟಿವಲ್ಸಿಗಾಗಿರ್ಲಿ ಮತ್ತೆ ಮದ್ವೆಗಳಿಗಾಗಿರ್ಲಿ ಟ್ರೆಂಡಿಂಗ್ ಡ್ರೆಸ್ಸಸ್ ಇತ್ತು ಅಲ್ಲಿ, ಒಂದ್ ಸ್ವಲ್ಪ ಫ್ಯಾನ್ಸಿ ವೆರೈಟೀಸ್. ನಾವು ಕೂಡ ಒಂದು 2-3 ಅಂಗಡಿ ನೋಡಿದ್ವಿ. ಒಂದು ಕಡೆ ಇಷ್ಟ ಆದರೆ ಇನ್ನೊಂದು ಕಡೆ ನನಗೆ ಸೈಜಸ್ ಸಿಗ್ತಿರ್ಲಿಲ್ಲ, ಹಂಗಾಗಿತ್ತು. ಗುಡ್ ಲುಕ್ಸಿಗೆ ಕೂಡ ಬಂದುಬಿಟ್ಟು ತುಂಬಾ ಟ್ರೈ ಮಾಡಿದ್ವಿ. ನಮಗೆ ಯಾವ್ದು ಇಷ್ಟ ಆಗಿತ್ತು ಅದು ಎರಡರಲ್ಲೂ ಸೈಜ್ ಇರಲಿಲ್ಲ. ಎರಡು ಡ್ರೆಸ್ ಇಷ್ಟ ಆಗಿತ್ತು ನನಗೆ, ಎರಡರಲ್ಲೂ ಸೈಜ್ ಇರಲಿಲ್ಲ. ನೋಡ್ಕೊಂಬಿಟ್ಟು ನಾವು ಬಂದ್ವಿ. ಬರುತ್ತೆ ಮೇಡಮ್ ಸಂಕ್ರಾಂತಿ ಅಷ್ಟರಲ್ಲಿ ಮತ್ತೆ ಬನ್ನಿ, ಅಷ್ಟರಲ್ಲಿ ಬರುತ್ತೆ ಅಂತ ಹೇಳಿದರು. ಅಲ್ಲೂ ಕೂಡ ನೋಡಿಕೊಂಡು ನಾವು ಜ್ಯೂಸ್ ಎಲ್ಲ ಕುಡ್ದು ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡಿಕೊಂಡು ಸಂಜೆ ಬೆಟ್ಟಕ್ಕೆ ಕೂಡ ಹೊರಟ್ವಿ.
ಬೆಟ್ಟದಲ್ಲಿ ಕೂಡ ಸಂಜೆ ಸ್ವಲ್ಪ ರಶ್ ಇರ್ತಾರೆ ಅಂತ ಅಂದ್ಕೊಳ್ತಾ ಇದ್ವಿ. ಆದರೆ ಸ್ವಲ್ಪ ಮೀಡಿಯಮ್ ರಶ್ ಇದ್ದರು ಸಂಜೆ ಆಗ್ತಾ ಆಗ್ತಾ. ಯಾಕಂದರೆ ಹೊಸ ವರ್ಷ ಆಗಿರೋದ್ರಿಂದ ಎಲ್ಲರೂ ಬರೋಕ್ಕೆ ಇಷ್ಟ ಇರ್ತಾರೆ. ಇವಾಗಿನ ಇದರಲ್ಲಿ ಯಾವಾಗಲೇ ಹೋಗಲಿ ಬೆಟ್ಟದಲ್ಲಿ ತುಂಬಾ ರಶ್ ಇರುತ್ತೆ. ಯಾವುದೇ ವಾರ ಹೋಗಲಿ, ಇವಾಗ ಮಂಗಳವಾರ ಶುಕ್ರವಾರ ಅಂತಲ್ಲ, ಭಾನುವಾರ ಅಂತಲ್ಲ, ಪ್ರತಿದಿನ ಸ್ಯಾಟರ್ಡೆ ಆಗಿರ್ಬೋದು, ವೆಡ್ನೆಸ್ಡೇ ಆಗಿರ್ಬೋದು, ಪ್ರತಿದಿನ ಹೋದ್ರೂ ರಶ್ ಅಂತೂ ಇದ್ದೇ ಇರ್ತಾರೆ. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು ದರ್ಶನ ಮಾಡಿಕೊಂಡು, ತಾಯಿ ದರ್ಶನ ಮಾಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು ಅವತ್ತಿನ ದಿನ. ಅವತ್ತಿನ ದಿನ ಹೊರಗಡೆನೆ ಊಟ ಮಾಡ್ಕೊಂಬರೋಣ ಅಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಹೊರಗಡೆನೆ ಊಟ ಮಾಡಿಕೊಂಡು ಬಂದ್ವಿ. ಅಪ್ಪ ಮಗಳಿಗೆ ಒಂದು ಸ್ವಲ್ಪ ಕೈಗೆ ದೃಷ್ಟಿದಾರ ಕೂಡ ಕಟ್ಸ್ಕೊತೀವಿ ಅಂತ ಹೇಳಿ ಅಲ್ಲೇ ದೃಷ್ಟಿದಾರ ಕೂಡ ಕಟ್ಟಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಅದಾದಮೇಲೆ ಅಮ್ಮನ ಮನೆಗೆ ಕೂಡ ಹೋಗಿದ್ದೀವಿ. ಅದನ್ನು ಕೂಡ ವ್ಲಾಗ್ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಎಲ್ಲ ಇದೆ. ಆ ವೀಡಿಯೋಸ್ಗಳನ್ನ ನಾನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಬೆಟ್ಟದಲ್ಲೇ ಆದರೂ ನಾವು ಹೋಗಿದ್ದು ಮಾರನೇ ಬೆಳಿಗ್ಗೆನೆ ಇದು ಲಲಿತಾ ನಾಮ ಸಹಸ್ರನಾಮ ಇರುತ್ತಲ್ಲ, ಅದ್ರದ್ದು ಪಾರಾಯಣ ಇತ್ತು. ಅದಕ್ಕೋಸ್ಕರ ಸ್ಟೇಜೆಲ್ಲ ರೆಡಿ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ. ರಾತ್ರಿ ಆಗಿದ್ರೂ ಕೂಡ ತುಂಬಾ ರಶ್ ಇತ್ತು. ಕಡಿಮೆ, ನಾವು ಸಂಜೆ ಟೈಮ್ ಹೋಗೋದು ಕಡಿಮೆ, ಯಾವಾಗಲೂ ಒಂದೆರಡು ಸರಿ ಹೋಗಿದ್ದೀವೇನೋ ಇದೇ. ಆಮೇಲೆ ಥರ್ಡ್ ಟೈಮ್ ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಆಗಿದ್ದಾರೆ ಅಂತ. ದರ್ಶನ ಅಂತೂ ಚೆನ್ನಾಗಾಯಿತು. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಅಲ್ಲೇ ಬೆಟ್ಟದ ರೋಡಲ್ಲೇ ಒಂದು ಕಸ್ತೂರಿ ನಿವಾಸ್ ಅಂತ ಹೋಟೆಲ್ ಆಗಿದೆಯಲ್ಲ, ಅಲ್ಲಿಗೆ ಬಂದ್ವಿ. ಟೇಸ್ಟ್ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾವು ಅಲ್ಲಿಗೆ ಹೋಗಿದ್ದಿದ್ದು. ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಇವತ್ತಿನ ದಿನನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.